ಈ Katera ಅನ್ನೋ ಟೈಟ್ಲು. ಅವಾಗ ನಾನು ಹೋಗಿ ರಿಜಿಸ್ಟರ್ ಮಾಡ್ತೀನಿ. ರಿಜಿಸ್ಟರ್ ಆದಮೇಲೆ ಕಾರಣಾಂತರಗಳಿಂದ ಡೈರೆಕ್ಟ್ರು ಈ ಟೀಮ್ ಮುಂದುವರಿಯೋಕ್ಕಾಗಲ್ಲ. ಕೊನೆಗೆ ಇವರು ಬರ್ತಾರೆ, ಯಾರು ಇವತ್ತು ದೊಡ್ಡ ಡೈರೆಕ್ಟ್ರು ತರುಣ್ ಅವ್ರು ಯಾರಿದ್ದಾರೆ ಅವತ್ತು ಬರ್ತಾರೆ. ಬಂದಾಗ ಅವತ್ತಿಗೆ ಈ ಟೈಟ್ಲು ಬಗ್ಗೆ ಡಿಸ್ಕಷನೇ ಆಗಲ್ಲ. ತರುಣ್ ಅವ್ರಿಗೂ ಮಹೇಶ್ ಅವ್ರಿಗೂ ಈ ಟೈಟ್ಲಿಗೂ ಸಂಬಂಧನೇ ಇಲ್ಲ. ಕೊನೆಗೆ ಅದಾದಮೇಲೆ ಕತೆ ಕುತ್ಕೋತಾರೆ ಇವರು. ಕತೆ ಕುತ್ಕೊಂಡಾಗ ರಾಬರ್ಟ್ ಟೈಟ್ಲು ನಾನು ಹೇಳ್ತೀನಿ, ಕೊನೆಗೆ ಮಾಡ್ತಾರೆ, ಎಲ್ಲ ಆಗ್ತದೆ. ಕೊನೆಗೆ ಸಿನಿಮಾ ನಮ್ಮದು ಕೋವಿಡ್ ಬಂದಿದ್ರಿಂದ ಅದು ರಿಲೀಸ್ ಮಾಡೋಕ್ಕಾಗಲ್ಲ. ಆ ಗ್ಯಾಪಲ್ಲಿ ಇವರೊಂದು ಹೇಳ್ತಾರೆ, ಸೇಮ್ ಟೀಮ್ ಇನ್ನೊಂದು ಸಿನಿಮಾ ಮಾಡೋಣ ಅಂತ. ಆವಾಗ ಬಂದಿದ್ದ ಸಿನಿಮಾನೇ ಒಂದು ಎರಡು ಬರ್ತದೆ, ಒಂದು ಸಿಂಧೂರ ಲಕ್ಷ್ಮಣ, ಇನ್ನೊಂದು Katera ಅಂಥೇಳಿ. ಸೊ ಹೈದರಾಬಾದಲ್ಲಿ ಇದ್ದಾಗ ಶೂಟಿಂಗ್ ಆರ್ ಎಫ್ ಸಿಯಲ್ಲಿದ್ದಾಗ ಸಿಂಧೂರ ಲಕ್ಷ್ಮಣ ಮಾಡಬೇಕು ಅಂತ ಆಗ್ತದೆ. ಮುಂದಕ್ಕೆ ಮಾಡೋಣ ಅಂತೇಳಿ ಕೊನೆಗೆ Katera ಮಾಡಬೇಕು ಅಂತೇಳಿ ತೀರ್ಮಾನ ತಗೊಳ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಮಹೇಶ್ ಅವರು ನಮ್ಮನ್ನ ಮಿಸ್ಲೀಡ್ ಮಾಡ್ತಾರೆ. ಹೌದು, ಮದಗಜ ಟೈಟ್ಲು ನನ್ನ ಹತ್ರ ಇದೆ, ಅನೌನ್ಸ್ ಮಾಡ್ಬಿಡೋಣ ಅಂತ ಅನೌನ್ಸ್ ಮಾಡಿಬಿಡ್ತೀವಿ. ಅವತ್ತು ಅಲ್ಲಿದ್ದಾಗ ಕ ಎಲ್ಲರೂ ಅಡ್ವೈಸ್ ಮಾಡ್ತಾರೆ, ಬೇಡ ಮಹೇಶ್, ಬೇರೆ ಟೈಟ್ಲ್ ಇಟ್ಕೊಳ್ಳಿ ಅಂತ. ಅವತ್ತು ಮಹೇಶ್ ಅವ್ರೇನು ಹೇಳ್ತಾರೆ, ಇಲ್ಲ ಸರ್ ನನ್ನ ಹೆಸರಲ್ಲೇ ಇದ್ದಿದ್ದು ಹಿಂಗೆ ಹಿಂಗೆ ಆಗ್ತದೆ ಅಂತೇಳಿ, ಅಂದರೆ ಯೋಗರಾಜ್ ಭಟ್ರು ಬ್ಯಾನರಲ್ಲಿ. ಕೊನೆಗೆ darshan ಅವ್ರ ಗಮನಕ್ಕೆ ಬರ್ತದೆ. darshan ಅವರು Katera ಕೊಡಿಸಿ ಮದಗಜ ಇಲ್ಲಿ ಕೊಡಿಸ್ತಾರೆ. ಅದು ಮೂಲ ಟೈಟ್ಲು ಬಂದು ಇದು ಯೋಗರಾಜ್ ಭಟ್ರು ಬ್ಯಾನರ್ ಅಡಿಯಲ್ಲಿ ಮಹೇಶ್ ಅವ್ರು ರಿಜಿಸ್ಟರ್ ಮಾಡಿ ಇಟ್ಕೊಂಡಿರ್ತಾರೆ ಮದಗಜ ಟೈಟ್ಲು. ಸೊ ಕಾರಣಾಂತರಗಳಿಂದ ನಮಗೂ ಅವ್ರಿಗೂ ಏನೋ ಒಂದು ಸ್ವಲ್ಪ ವೈಮನಸ್ಸು ಬಂದಾಗ ಕೊನೆಗೆ ಅವರು ಬೇರೆಯವ್ರಿಗೆ ಸಿನಿಮಾ ಮಾಡಿಸ್ತಾರೆ ಅದನ್ನು. ಮತ್ತೊಂದು ಇನ್ನೊಂದು ಕತೆ ಅಂತ ಬಂದಾಗಲೂ ಶ್ರವಣ ಬೆಳಗೊಳ ಹತ್ರ ಬಂದ ಕಳಿಸ್ಕೊಟ್ಟು ಇವ್ರನ್ನ ಕತೆ ಮಾಡಿಸ್ಕೊಂಡು ವರಮಹಾಲಕ್ಷ್ಮಿ ಹಬ್ಬದ ದಿನ ಅಡ್ವಾನ್ಸ್ ಮಾಡ್ತೀನಿ. ನಮ್ಮನೇಲಿ ಜಗಳ ಆಗ್ತದೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರನ್ನ ದುಡ್ಡು ಕೊಡ್ತಾರ, ಬುದ್ಧಿ ಇಲ್ವಾ ನಿಮಗೆ ಅಂತ. ಸೊ ಅವತ್ತು ನನಗೆ ಇನ್ನೊಬ್ರು ನಿರ್ಮಾಪಕರು, ಅವ್ರ ಹೆಸರು ಬೇಡ, ಅವರು ಏ ಹೋಗ್ತಾ ಇದೆಯಾ ತಗೋ ಅಂತೇಳಿ ಅವ್ರ ಜೋಬಿಂದ ಒಂದು ಅಮೌಂಟ್ ಕೊಡ್ತಾರೆ. ಆದರೂ ಅವ್ರು ಕಿವಿ ಮಾತು ಹೇಳ್ತಾರೆ, ಇವತ್ತು ಹಬ್ಬದ ದಿನ ದುಡ್ಡು ಕೊಡಬೇಡ, ಒಳ್ಳೇದಾ ಅಂದರೆ ಬೇಡ, ಯಾರಪ್ಪ ಕೊಡ್ತಾರೆ ಹಬ್ಬದ ದಿನ ದುಡ್ಡು, ಬುದ್ಧಿ ಇಲ್ವಾ ನಿನಗೆ ಅಂತ. ಆದರೂ ಅದನ್ನೆಲ್ಲ ಮೀರಿ ನಾನು ಹೋಗಿ ಕೊಡ್ತೀನಿ. ಸೊ ಚೆನ್ನಾಗಿದ್ದಿದ್ರೆ ಮಾಡ್ತಾಯಿದ್ವಿ, ಚೆನ್ನಾಗಿಲ್ಲ ಆಗಲಿಲ್ಲ ಅಷ್ಟೆ. ಬಟ್ ಒಂದು ಟೈಟ್ಲ್ ಅವರೇ ರೆಫರ್ ಮಾಡಿರ್ಬೋದು, ಹ್ಞೂ ಆದರೆ ಕತೆ ಮಾಡಬೇಕಾದಾಗ ನನ್ನ ಬ್ಯಾನರ್ ಸಹಾಯ ತೊಗೊಂಡೇ ಇವ್ರು ಕತೆ ಮಾಡಿತ್ತು. ಅದು ತರುಣ್ಗೆ ಒಳೆದಿದ್ದ ಕತೆನೇ ಅದು. ತರುಣ್ದಂದರೆ ಜಡೇಶ್ ಅವ್ರ ಕತೆ ಅದು. ತರುಣ್ ಅವ್ರ ಮೂಲಕ ನನಗೆ ಬರ್ತದೆ. ಕೊನೆಗೆ ಅವಾಗ ತರುಣ್ ಆ್ಯಂಡ್ ಟೀಮ್ನ ನಾನು ಇದಕ್ಕೆ ಕಳಿಸ್ಕೊಟ್ಟು ಕತೆ ಮಾಡಿಸೋಕ್ಕೆ ನಾನು ಕಳಿಸ್ಕೊಡ್ತೀನಿ. ಇದು ನಿಜಾನೇ.